ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 2024ರ Para Olympic Games, Paris Para Olympics Games 2024 ಇದರ ಬಗ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಅದರ ಜೊತೆಗೆ ಅದರ ರಿಲೇಟೆಡ್ ಆಗಿರುವ ಅಂಶಗಳನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ: 2024ರ ಪ್ಯಾರಾ ಒಲಿಂಪಿಕ್ ಗೇಮ್ಸ್ನಲ್ಲಿ ಅತಿ ಹೆಚ್ಚು ಚಿನ್ನದ ಪದಕ ಪಡೆದ ದೇಶ ಯಾವುದು? ಸರಿಯಾದ ಉತ್ತರ China. Option B is the right answer. ಚಿನ್ನವನ್ನು ಪಡೆದಂತಹ, ಅತಿ ಹೆಚ್ಚು ಪಡೆದಂತಹ ದೇಶ ಯಾವುದು ಕೇಳಿದ್ರೆ ಚೀನಾ. ಚೀನಾ ಒಟ್ಟು ಈ ಒಂದು ಗೇಮಲ್ಲಿ 94 ಚಿನ್ನದ ಪದಕವನ್ನು ಪಡೆದುಕೊಳ್ತು. 94 ಚಿನ್ನದ ಪದಕವನ್ನು ಪಡ್ಕೊಳ್ತು. ಇನ್ನು ಚೀನಾ ಇದೆಯಲ್ಲ, ಚೀನಾ ಪದಕ ಪಟ್ಟಿಯಲ್ಲಿ ಕೂಡ ಮೊದಲ ಸ್ಥಾನದಲ್ಲಿದೆ. ಚೀನಾ ಒಟ್ಟು ಚಿನ್ನದ ಪದಕವನ್ನು 94 ಪಡೆದುಕೊಂಡ್ರೆ, ಚಿನ್ನ 94, ಬೆಳ್ಳಿಯ ಪದಕವನ್ನು ನೋಡ್ತಾ ಹೋದರೆ 76 ಮತ್ತು ಕಂಚು, ಈ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಕಂಚು ಒಟ್ಟು 50 ಪದಕ. ಒಟ್ಟು ಚೀನಾ ಪಡೆದುಕೊಂಡಂಥ ಪದಕಗಳ ಸಂಖ್ಯೆ 220. 220 ಪದಕಗಳೊಂದಿಗೆ ಚೀನಾ ಮೊದಲ ಸ್ಥಾನದಲ್ಲಿದ್ದರೆ, ಸೆಕೆಂಡ್ ಪ್ಲೇಸಲ್ಲಿರೋದು ಇಂಗ್ಲೆಂಡ್. ಸೊ ಇಂಗ್ಲೆಂಡ್ ಒಟ್ಟಾರೆ 125 ಪದಕಗಳನ್ನು ಪಡ್ಕೊಳ್ತು. ಮೂರನೇ ಪ್ಲೇಸ್ ಇರೋದು ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾ, 105 ಪದಕವನ್ನು ಪಡ್ಕೊಳ್ತು. ಭಾರತ ಐದನೇ ಸ್ಥಾನದಲ್ಲಿದೆ. India in fifth place. Bharat ಒಟ್ಟು 29 ಪದಕವನ್ನು ಪಡೆದುಕೊಳ್ಳೋದ್ರ ಮೂಲಕ ಐದನೇ ಸ್ಥಾನದಲ್ಲಿದೆ. ಈ ಎಲ್ಲ ಅಂಶಗಳು ಗೊತ್ತಿರಲಿ. ಇನ್ನು ಭಾರತ ಪಡೆದಂತಹ ಪದಕಗಳನ್ನು ನೋಡ್ತಾ ಹೋದರೆ 7 ಚಿನ್ನ, 9 ಬೆಳ್ಳಿ ಮತ್ತು 13 ಕಂಚು, ಒಟ್ಟು 29 ಪದಕಗಳನ್ನು ಭಾರತ ಪಡ್ಕೊಳ್ತು. ಹೈಯೆಸ್ಟ್ ಪದಕ ಮತ್ತು ಚಿನ್ನದ ಪದಕ ಪಡೆದಿರುವ ದೇಶ China. Option B is the right answer. 2024ನೇ ಸಾಲಿನ ಪ್ಯಾರಾ ಒಲಿಂಪಿಕ್ಸ್ ಗೇಮ್ಸ್ ನಡೆದ ಸ್ಥಳ ಯಾವುದು? ಸರಿಯಾದ ಉತ್ತರ Paris. Option A is the right answer. France ದೇಶದ ಪ್ಯಾರಿಸ್ ಅಲ್ಲಿ ನಡೀತು. ಈ ಒಂದು ಪ್ಯಾರಾ ಒಲಿಂಪಿಕ್ಸ್ ಗೇಮ್ಗೆ ರಿಲೇಟೆಡ್ ಆಗಿರುವಂಥ ಒಂದಿಷ್ಟು ಅಂಶಗಳನ್ನು ನೋಡೋಣ. ಇದು 17ನೇ ಎಡಿಷನ್ ಆಗಿದೆ, 17ನೇ ಸಂಸ್ಕರಣೆ ಪ್ಯಾರಾ ಒಲಿಂಪಿಕ್ ರಿಲೇಟೆಡ್ ಆಗಿದ್ದು. ಸೊ 2024ರ ಪ್ಯಾರಾ ಒಲಿಂಪಿಕ್ ಗೇಮ್ನ ಮೋಟೋ ಏನಾಗಿತ್ತು? ಮೋಟೋ ಅಂದರೆ ಧ್ಯೇಯ ವಾಕ್ಯ ಏನಾಗಿತ್ತು ಕೇಳಿದ್ರೆ ಗೇಮ್ಸ್ ವೈಡ್ ಓಪನ್ ಅಂತೇಳಿ. ಗೇಮ್ಸ್ ವೈಡ್ ಓಪನ್ ಇದು 2024ನೇ ಸಾಲಿನ ಪ್ಯಾರಾ ಒಲಿಂಪಿಕ್ ಗೇಮ್ಸ್ನ ಮೋಟೋ ಆಗಿತ್ತು, ಗೇಮ್ಸ್ ವೈಡ್ ಓಪನ್ ಅಂತೇಳಿ. ಹಾಗಾದರೆ ಇದರ ಮಾಸ್ಕಟ್ ಮಾಸ್ಕಟ್ ಅಥವಾ ನಾವು ಲೋಗೋ ಅಂತ ನಾವೇನು ಕರಿತೀವಲ್ಲ, ಏನಾಗಿತ್ತು ಕೇಳಿದ್ರೆ ಪ್ರೈಜಸ್ ಇದರ ಲೋಗೋ ಆಗಿತ್ತು. ಒಟ್ಟು ಎಷ್ಟು ಗೇಮ್ಗಳನ್ನು ಆಡಿಸಲಾಯಿತು? ಒಟ್ಟು ಆಡಿಸಲಾದ ಗೇಮ್ಗಳು ಅಥವಾ ಕ್ರೀಡೆಗಳು ಎಷ್ಟು ಕೇಳಿದ್ರೆ 22 ಕ್ರೀಡೆಗಳನ್ನು ಆಡಿಸಲಾಯಿತು. ಎಲ್ಲಿ ಶುರುವಾಯಿತು? ಇದರ ಪ್ರಾರಂಭ ಆಗಿದ್ದೆಲ್ಲಿ? 2024ನೇ ಸಾಲಿನ ಪ್ಯಾರಾ ಒಲಿಂಪಿಕ್ ಗೇಮ್ಸ್ ಬಿಗಿನ್ ಅಥವಾ ಶುರುವಾಗಿದ್ದು ಎಲ್ಲಿ ಕೇಳಿದ್ರೆ ಅಫ್ಕೋರ್ಸ್ ಪ್ಯಾರಿಸಲ್ಲೇ ಆಗಿರುತ್ತೆ, ಬಟ್ ಪ್ಲೇಸ್ ಎಲ್ಲಿ ಕೇಳಿದ್ರೆ ಎಲಿಸೆಸ್ನಲ್ಲಿ. ಹಾಗಾದರೆ ಮುಕ್ತಾಯ ಆಗಿದ್ದು ಎಲ್ಲಿ ಕೇಳಿದ್ರೆ ಮುಕ್ತಾಯ ಆಗಿದ್ದು ಪ್ಯಾರಿಸಲ್ಲಿ. ಎಲಿಸೆಸ್ ಸ್ಟೇಡಿಯಂನಲ್ಲಿ ಬಿಗಿನಿಂಗ್ ಅಂದರೆ ಪ್ರಾರಂಭ ಆಯಿತು ಪ್ಯಾರಾ ಒಲಿಂಪಿಕ್ ಗೇಮ್ ಮತ್ತು ಪ್ಯಾರಾ ಒಲಿಂಪಿಕ್ ಗೇಮ್ ಮುಕ್ತಾಯ ಆಗಿದ್ದು ಪ್ಯಾರಿಸ್ನ ಸ್ಟೇಡಿಯಂನಲ್ಲಿ. 2024ರ ಪ್ಯಾರಾ ಒಲಿಂಪಿಕ್ ಗೇಮ್ಸ್ನಲ್ಲಿ ಭಾರತೀಯ ಕ್ರೀಡಾಪಟುಗಳು ಎಷ್ಟು ಕ್ರೀಡೆಗಳಲ್ಲಿ ಸ್ಪರ್ಧೆ ಮಾಡಿದ್ರು? ಸರಿಯಾದ ಉತ್ತರ 12 ಕ್ರೀಡೆಗಳಲ್ಲಿ ಸ್ಪರ್ಧೆ ಮಾಡಿದರು. Option D is the right answer. ಒಂದು ಇಂಪಾರ್ಟೆಂಟ್ ಕ್ವಶನ್ ಇದೆ ಸ್ನೇಹಿತರೆ, ಏನು ಕೇಳಿದ್ರೆ ಈ ಸಾರಿ ಭಾರತೀಯರು ಹೊಸದಾಗಿ ಭಾಗವಹಿಸಿದಂಥ ಕ್ರೀಡೆಗಳು ಯಾವುದು ಅಂತೇಳಿ. ಪ್ಯಾರಾ ಒಲಿಂಪಿಕ್ನಲ್ಲಿ ಈ ಸಾರಿ 2024ನಲ್ಲಿ ಭಾರತೀಯರು ಭಾಗವಹಿಸಿದ ನೂತನ ಕ್ರೀಡೆಗಳು. ಆ್ಯಕ್ಚುಲಿ ಈ ಕ್ರೀಡೆಗಳು ಮೊದಲಿಂದ ಇತ್ತು, ಬಟ್ ಇಂಡಿಯಾ ಈ ಸರಿ ಪ್ರೆಸೆಂಟ್ ಮಾಡುತ್ತೆ. ಒಟ್ಟಾರೆ 12 ಗೇಮ್ಗಳಲ್ಲಿ ಈ ಮೂರು ಕೂಡ ಇದೆ. ಈ ಮೂರು ನೂತನ ಕ್ರೀಡೆಗಳು ಯಾವುದು ಕೇಳಿದ್ರೆ ಪ್ಯಾರಾ ಸೈಕ್ಲಿಂಗ್ ಒಂದು, ಇಷ್ಟು ವರ್ಷ ಇದರಲ್ಲಿ ಇಂಡಿಯಾ ಭಾಗವಹಿಸ್ತಿರ್ಲಿಲ್ಲ, ಪ್ಯಾರಾ ಸೈಕ್ಲಿಂಗ್ ಒಂದು. ಎರಡನೇದು ಪ್ಯಾರಾ ರೋವಿಂಗ್, ಇದರಲ್ಲೂ ಕೂಡ ಇಷ್ಟು ವರ್ಷ ಭಾರತ ಭಾಗವಹಿಸಿರಲಿಲ್ಲ. ಮೂರನೇದು ಯಾವುದು ಕೇಳಿದ್ರೆ ಸೊ ಮೂರನೇ ಇದು ಈವೆಂಟ್ ಯಾವುದು ಕೇಳಿದ್ರೆ ಪ್ಯಾರಾ ಬ್ಲೈಂಡ್ ಜೂಡೋ ಅಂತೇಳಿ. ಪ್ಯಾರಾ ಬ್ಲೈಂಡ್ ಜೂಡೋ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ, ಮೂರು ನೆನ್ಪಿಟ್ಕೊಳ್ಳಿ. ಪ್ಯಾರಾ ಸೈಕ್ಲಿಂಗ್, ಪ್ಯಾರಾ ರೋವಿಂಗ್ ಮತ್ತು ಪ್ಯಾರಾ ಬ್ಲೈಂಡ್ ಜೂಡೋ. 2024ರ ಪ್ಯಾರಾ ಒಲಿಂಪಿಕ್ನಲ್ಲಿ ಭಾರತ ಭಾಗವಹಿಸಿದ ನೂತನ ಮೂರು ಆಟಗಳಿವು. ಸೊ ಒಟ್ಟಾರೆಯಾಗಿ 12 ಕ್ರೀಡೆಗಳಲ್ಲಿ ಭಾರತ ಭಾಗವಹಿಸಿತ್ತು. ಪ್ಯಾರಾ ಒಲಿಂಪಿಕ್ ಗೇಮ್ಸ್ನಲ್ಲಿ 2 ಚಿನ್ನದ ಪದಕ ಪಡೆದ ಭಾರತದ ಮೊದಲ ಮಹಿಳೆ ಯಾರು? ಸರಿಯಾದ ಉತ್ತರ option A Avani Lekhara. Option A is the right answer, Avani Lekhara. So Avani Lekhara ಅವರ ಗೇಮ್ ಯಾವುದು ಕೇಳಿದ್ರೆ ಶೂಟಿಂಗ್. ಇದನ್ನು ಕೂಡ ಕೇಳ್ತಾರೆ. ಅವನಿ ಲೇಖರ ಅವರು ಯಾವ ಗೇಮ್ಗೆ ರಿಲೇಟೆಡ್ ಆಗಿದ್ದಾರೆ ಅಂತ ಕೇಳಿದ್ರೆ ಶೂಟಿಂಗ್. ಇವರು 10 ಮೀಟರ್ ಏರ್ ರೈಫಲ್ಸ್ನಲ್ಲಿ 10 ಮೀಟರ್ ಏರ್ ರೈಫಲ್ಸ್ನಲ್ಲಿ ಈ ವರ್ಷ ಅಂದರೆ 2024ರಲ್ಲಿ ಚಿನ್ನದ ಪದಕ ಪಡೆದರು. ಹಾಗೆಯೇ 2020ರ ಟೋಕಿಯೋ ಒಲಿಂಪಿಕ್ನಲ್ಲಿ ಕೂಡ, 2020ರ ಟೋಕಿಯೋದಲ್ಲಿ ಏನು ಪ್ಯಾರಾ ಒಲಿಂಪಿಕ್ ನಡೀತಲ್ಲ, ಟೋಕಿಯೋ ಪ್ಯಾರಾ ಒಲಿಂಪಿಕ್ನಲ್ಲಿ ಕೂಡ ಚಿನ್ನದ ಪದಕವನ್ನು ಪಡ್ಕೊಂಡಿದ್ರು ಇವರು. ಚಿನ್ನದ ಪದಕವನ್ನು ಪಡ್ಕೊಂಡಿದ್ರು. ಆ ಮೂಲಕ ಪ್ಯಾರಾ ಒಲಿಂಪಿಕ್ ಸ್ಪರ್ಧೆಯಲ್ಲಿ ಚಿನ್ನದ ಪದಕ, ಎರಡು ಚಿನ್ನದ ಪದಕವನ್ನು ಪಡೆದಂತಹ ಮೊದಲ ಮಹಿಳೆ ಅವನಿ ಲೇಖರ ಆಗ್ತಾರೆ. ಇನ್ನೊಂದು ಅಂಶ ಇದೆ ಇಲ್ಲಿ ಗಮನಿಸಬೇಕು. ಆ್ಯಕ್ಚುಲಿ ಇದನ್ನ ಎರಡು ಚಿನ್ನದ ಪದಕ ಪಡೆದಂತಹ ಪ್ಯಾರಾ ಒಲಿಂಪಿಕ್ನಲ್ಲಿ ಚಿನ್ನದ ಪದಕ ಪಡೆದ ಪುರುಷ ಯಾರು ಅಂತ, ಇವ್ರಿಗಿಂತ ಮೊದಲೇ ಎರಡು ಚಿನ್ನದ ಪದಕವನ್ನು ಪಡ್ಕೊಳ್ತಾರೆ. ಹಾಗಾದ್ರೆ ಯಾರು ಕೇಳಿದ್ರೆ ದೇವೇಂದ್ರ ಜಜಾರಿಯಾ. ದೇವೇಂದ್ರ ಜಜಾರಿಯಾ. ಸೊ ಇಲ್ಲಿ ನೀವು ಇನ್ನೊಂದು ಅಂಶವನ್ನು ಗಮನಿಸಬೇಕು. ಏನು ಕೇಳಿದ್ರೆ ದೇವೇಂದ್ರ ಜಜಾರಿಯ ನಂತರ ಒಟ್ಟಾರೆಯಾಗಿ, ಅಂದರೆ ಮೇಲ್ ಆರ್ ಫಿಮೇಲ್, ಒಟ್ಟಾರೆಯಾಗಿ ನಾವು ಹೇಳೋದಾದ್ರೆ ದೇವೇಂದ್ರ ಜಜಾರಿಯ ನಂತರ ಎರಡು ಚಿನ್ನದ ಪದಕ ಪಡೆದ ಏಕೈಕ ಕ್ರೀಡಾಪಟು ಕೂಡ ಅವನಿ ಲೇಖರ ಆಗ್ತಾರೆ. So option A is the right answer. 2024ರ para Olympic ಸ್ಪರ್ಧೆಗಳಲ್ಲಿ ಅರ್ಚರಿಯಲ್ಲಿ ಚಿನ್ನದ ಪದಕ ಪಡೆದ ಮೊದಲ ಭಾರತೀಯ ಯಾವ ರಾಜ್ಯದವರು? ಸರಿಯಾದ ಉತ್ತರ ಹರಿಯಾಣ ರಾಜ್ಯದವರು. ಹಾಗಾದ್ರೆ ಯಾರಿವರು ಕೇಳಿದ್ರೆ ಹರಿಯಾಣ ರಾಜ್ಯದ ಹರವಿಂದರ್ ಸಿಂಗ್. ಹರವಿಂದರ್ ಸಿಂಗ್, ಹರಿಯಾಣ ರಾಜ್ಯದ ಹರವಿಂದರ್ ಸಿಂಗ್ ಇವರು 2024ರ ಪ್ಯಾರಾ ಒಲಿಂಪಿಕ್ ಸ್ಪರ್ಧೆಯಲ್ಲಿ ಆರ್ಚರಿಯಲ್ಲಿ ಚಿನ್ನದ ಪದಕ ಪಡೆದರು ಮತ್ತು ಈ ಆರ್ಚರಿಯಲ್ಲಿ ಚಿನ್ನದ ಪದಕ ಪಡೆದ ಮೊದಲ ಭಾರತೀಯ ಕೂಡ ಅನ್ಸ್ಕೊಂಡ್ರು. 2024ರ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ನಿತೇಶ್ ಕುಮಾರ್ ಅವರು ಯಾವ ಪದಕವನ್ನು ಪಡ್ಕೊಂಡ್ರು? ಸರಿಯಾದ ಉತ್ತರ ಚಿನ್ನದ ಪದಕವನ್ನು ಪಡ್ಕೊಳ್ತಾರೆ ನಿತೇಶ್ ಕುಮಾರ್. ಈ ನಿತೇಶ್ ಕುಮಾರ್ ಇದಾರಲ್ಲ, ಇವರು para badminton player. 2024 para ಒಲಿಂಪಿಕ್ನಲ್ಲಿ ಪ್ಯಾರಾ ಬ್ಯಾಡ್ಮಿಂಟನ್ ಸ್ಪರ್ಧೆಯಲ್ಲಿ ಸಿಂಗಲ್ಸ್ನಲ್ಲಿ ಚಿನ್ನದ ಪದಕವನ್ನು ಪಡ್ಕೊಂಡ್ರು ಇವರು. ಸಿಂಗಲ್ಸ್ ಗೋಲ್ಡ್ ಅಥವಾ ಚಿನ್ನದ ಪದಕವನ್ನು ಪಡೆದುಕೊಂಡ್ರು. ಇನ್ನು 2024ರ ಪ್ಯಾರಾ ಒಲಿಂಪಿಕ್ ಗೇಮ್ಸ್ನಲ್ಲಿ ಸುಮಿತ್ ಅಂತಿಲ್ ಇದಾರಲ್ಲ, ಸೊ ಈ ಸುಮಿತ್ ಅಂತಿಲ್ ಅವರು ಯಾವ ಪದಕವನ್ನು ಪಡ್ಕೊಂಡ್ರು? ಸರಿಯಾದ ಉತ್ತರ ಚಿನ್ನದ ಪದಕವನ್ನು ಪಡ್ಕೊಂಡ್ರು. Option is the right answer. ಈ ಸುಮಿತ್ ಅಂತಿಲ್ ಇದಾರಲ್ಲ, ಇವರು ಮೆನ್ಸ್ ಜಾವ್ಲಿನ್ ಇದರಲ್ಲಿ ರೆಕಾರ್ಡ್ ಮಾಡ್ತಾರೆ. ಮೆನ್ಸ್ ಜಾವ್ಲಿನ್ ಪ್ಲೇಯರ್ ಇವರು. ಇವರು 70.59 ಮೀಟರ್ ದೂರ ಎಸೆದು ರೆಕಾರ್ಡನ್ನು ಮಾಡ್ತಾರೆ. ಸೊ ಈ ಸುಮಿತ್ ಅಂತಿಲ್ ಇದಾರಲ್ಲ, ಇವರು ಹರಿಯಾಣ ರಾಜ್ಯದವರು.
2024ರ ಪ್ಯಾರಾ ಒಲಿಂಪಿಕ್ ಗೇಮ್ಸ್ನಲ್ಲಿ ದರಿಂಬರ್ ಅವರು ಯಾವ ಪದಕವನ್ನು ಪಡ್ಕೊಂಡ್ರು? ದರಿಂಬರ್. ಸರಿಯಾದ ಉತ್ತರ ಇವರು ಚಿನ್ನದ ಪದಕವನ್ನು ಪಡ್ಕೊಂಡ್ರು. Option is the right answer. ಇವರು ಭಾಗವಹಿಸಿದ ಗೇಮ್ ಯಾವುದು ಕೇಳಿದ್ರೆ ದರಿಂಬರ್. ಇವರು ಯಾವ ಈವೆಂಟಲ್ಲಿ ಭಾಗವಹಿಸಿದ್ರು ಕೇಳಿದ್ರೆ club throw 15 F51 ಅಂತೇಳಿ ಇದರಲ್ಲಿ ಚಿನ್ನದ ಪದಕವನ್ನು ಪಡ್ಕೊಂಡ್ರು. 2024ರ ಪ್ಯಾರಾ ಒಲಿಂಪಿಕ್ನಲ್ಲಿ ಶರತ್ ಕುಮಾರ್ ಅವರು ಯಾವ ಕ್ರೀಡೆಯಲ್ಲಿ ಬೆಳ್ಳಿ ಪದಕವನ್ನು ಪಡೆದುಕೊಂಡ್ರು? ಶರತ್ ಕುಮಾರ್ ಅವರು ಸರಿಯಾದ ಉತ್ತರ ಹೈ ಜಂಪ್ನಲ್ಲಿ ಬೆಳ್ಳಿ ಪದಕ ಪಡ್ಕೊಂಡ್ರು. Option A is the right answer. ಈ ಶರತ್ ಕುಮಾರ್ ಅವರು ಹೈ ಜಂಪ್ನಲ್ಲಿ ಬೆಳ್ಳಿ ಪದಕವನ್ನು ಪಡ್ಕೊಳ್ತಾರೆ. 2024ರ ಪ್ಯಾರಾ ಒಲಿಂಪಿಕ್ನಲ್ಲಿ ಸಚಿನ್ ಸರ್ಜೇರಾವ್ ಕಿಲಾರಿ ಅವರು ಯಾವ ಕ್ರೀಡೆಯಲ್ಲಿ ಬೆಳ್ಳಿ ಪದಕ ಪಡ್ಕೊಂಡ್ರು? ಸರಿಯಾದ ಉತ್ತರ shot put. Option C is the right answer. Shot put F46ನಲ್ಲಿ ಇವರು ಬೆಳ್ಳಿ ಪದಕವನ್ನು ಪಡ್ಕೊಂಡ್ರು. 2024ರ ಪ್ಯಾರಿಸ್ ಪ್ಯಾರಾ ಒಲಿಂಪಿಕ್ನಲ್ಲಿ ಸುಹಾಸ್ ಯತಿರಾಜ್ ಯಾವ ಪದಕವನ್ನು ಪಡ್ಕೊಂಡ್ರು? ಸರಿಯಾದ ಉತ್ತರ ಸುಹಾಸ್ ಯತಿರಾಜ್ ಕೂಡ ಬೆಳ್ಳಿ ಪದಕವನ್ನು ಪಡ್ಕೊಂಡ್ರು. Option B is the right answer. ಇವರು ಬ್ಯಾಡ್ಮಿಂಟನ್ನಲ್ಲಿ ಬೆಳ್ಳಿ ಪದಕವನ್ನು ಪಡ್ಕೊಳ್ತಾರೆ. ಬ್ಯಾಡ್ಮಿಂಟನ್ SL4 ಕೆಟಗರಿಯಲ್ಲಿ ಬೆಳ್ಳಿ ಪದಕವನ್ನು ಪಡ್ಕೊಂಡ್ರು. 2024ರ ಪ್ಯಾರಿಸ್ ಪ್ಯಾರಾ ಒಲಿಂಪಿಕ್ನಲ್ಲಿ ಪ್ರೀತಿ ಪಾಲ್ ಅವರು ಯಾವ ಪದಕವನ್ನು ಪಡ್ಕೊಂಡ್ರು? ಸರಿಯಾದ ಉತ್ತರ ಕಂಚಿನ ಪದಕವನ್ನು ಪಡ್ಕೊಂಡ್ರು. ಹಾಗಾದ್ರೆ ಇವರು ಯಾವ ಈವೆಂಟ್ಗೆ ರಿಲೇಟೆಡ್ ಆಗಿದ್ದಾರೆ ಕೇಳಿದ್ರೆ ಕಂಚಿನ ಪದಕ ಪಡೆದ ಪ್ರೀತಿ ಪಾಲ್ ಅವರು 100 ಮೀಟರ್ ರನ್ನಿಂಗಲ್ಲಿ ಆ್ಯಂಡ್ 200 ಮೀಟರ್ ರನ್ನಿಂಗಲ್ಲೂ ಕೂಡ T35 ಎನ್ನುವಂಥ ಒಂದು ಈವೆಂಟ್ ಇದು, ಇದರಲ್ಲಿ ಎರಡರಲ್ಲೂ ಕೂಡ ಕಂಚಿನ ಪದಕ ಪಡ್ಕೊಂಡ್ರು. 2024ರ ಪ್ಯಾರಾ ಒಲಿಂಪಿಕ್ನಲ್ಲಿ ನಿಷಾದ್ ಕುಮಾರ್ ಅವರು ಹೈ ಜಂಪ್ ವಿಭಾಗದಲ್ಲಿ ಯಾವ ಪದಕವನ್ನು ಪಡೆದುಕೊಂಡ್ರು? ಸರಿಯಾದ ಉತ್ತರ ಬೆಳ್ಳಿಯನ್ನು ಪಡ್ಕೊಂಡ್ರು, ಬೆಳ್ಳಿಯ ಪದಕ. ಇವರು ಆ್ಯಕ್ಚುಲಿ ಹಿಮಾಚಲ್ ಪ್ರದೇಶವರು, ಹಿಮಾಚಲ ಪ್ರದೇಶ ಇವ್ರದ್ದು ನೇಟಿವ್ ಎಲ್ಲಿ ಕೇಳಿದ್ರೆ ಹಿಮಾಚಲ್ ಪ್ರದೇಶ. ಇವರು 2.04 ಮೀಟರ್ ಎತ್ತರ ಜಿಗಿಯೋದ್ರ ಮೂಲಕ ರೆಕಾರ್ಡ್ ಮಾಡ್ತಾರೆ. 2024ರ ಪ್ಯಾರಾ ಒಲಿಂಪಿಕ್ನಲ್ಲಿ ಜ್ಯೋತಿ ಬಾರ್ವಾಲ್ ಇವರು ಯಾವ ಪದಕವನ್ನು ಪಡೆದರು? ಸರಿಯಾದ ಉತ್ತರ ಇವರು ಚಿನ್ನದ ಪದಕವನ್ನು ಪಡ್ಕೊಳ್ತಾರೆ. Option is the right answer. ಇವರು 76 kg ವಿಭಾಗದ ಅಂಡರ್ 20 ರೆಸ್ಲಿಂಗ್ನಲ್ಲಿ ಕುಸ್ತಿಯಲ್ಲಿ ಇವರು ಚಿನ್ನದ ಪದಕವನ್ನು ಪಡ್ಕೊಂಡ್ರು. ನೆಕ್ಸ್ಟ್ ಕ್ವಶನ್, 2024ರ ಪ್ಯಾರಿಸ್ ಪ್ಯಾರಾ ಒಲಿಂಪಿಕ್ನಲ್ಲಿ ಪ್ರವೀಣ್ ಕುಮಾರ್ ಅವರು ಯಾವ ಪದಕವನ್ನು ಪಡ್ಕೊಂಡ್ರು? ಸರಿಯಾದ ಉತ್ತರ ಚಿನ್ನದ ಪದಕವನ್ನು ಪಡ್ಕೊಳ್ತಾರೆ. Option is the right answer. ಇವರು ಹೈ ಜಂಪ್ನಲ್ಲಿ ಚಿನ್ನದ ಪದಕವನ್ನು ಪಡ್ಕೊಂಡ್ರು. ಸ್ನೇಹಿತರೆ, 2024ರ ಪ್ಯಾರಿಸ್ ಪ್ಯಾರಾ ಒಲಿಂಪಿಕ್ ರಿಲೇಟೆಡ್ ಆಗಿ ಇನ್ನೊಂದಿಷ್ಟು ಅಂಶಗಳನ್ನು ನಾವು ತಿಳಿದುಕೊಳ್ಳೋಣ. ಏನು ಕೇಳಿದ್ರೆ, ಇದರಲ್ಲಿ ಭಾಗವಹಿಸಿದ ಭಾರತೀಯರೆಷ್ಟು ಅಂತೇಳಿ, ಭಾರತೀಯರು ಭಾಗಿಯಾದವರು ಎಷ್ಟು ಜನ ಹೋಗಿದ್ರು ಅಂತ ಕೇಳಿದ್ರೆ ಒಟ್ಟಾರೆ 84 ಜನ ಹೋಗ್ತಾರೆ. ಅದರಲ್ಲಿ 52 ಪುರುಷರು ಪ್ಲಸ್ 32 ಮಹಿಳೆಯರು, ಒಟ್ಟು 84 ಜನ ಹೋಗಿರ್ತಾರೆ. 84 ಜನ ಹೋಗಿರ್ತಾರೆ. ಸೊ ಈ ಸಾರಿ ಇಂಡಿಯಾ ಮೂರು ಗೇಮಲ್ಲಿ ಭಾಗವಹಿಸಿದ್ ನಾವು ಹೇಳಿದ್ವಿ, ಪ್ಯಾರಾ ಸೈಕ್ಲಿಂಗ್, ಪ್ಯಾರಾ ರೋವಿಂಗ್ ಮತ್ತು ಬ್ಲೈಂಡ್ ಜೂಡೋ ಅಂತೇಳಿ ಗೊತ್ತಿರಲಿ. ಸೊ ಇಂಡಿಯನ್ ಫ್ಲಾಗ್ ಬೇರರ್ ಯಾರಾಗಿದ್ರು ಉದ್ಘಾಟನಾ ಪಂದ್ಯದಲ್ಲಿ, ಇನಾಗ್ರೇಷನಲ್ಲಿ, ಉದ್ಘಾಟನಾ ಪಂದ್ಯದ ರಿಲೇಟೆಡ್ ಹೇಳ್ತಾ ಇರೋದು, ಫ್ಲಾಗ್ ಬೇರರ್ ಧ್ವಜವಾಹಕರು ಯಾರು? ಸೊ ಉದ್ಘಾಟನಾ ಪಂದ್ಯದ ಧ್ವಜವಾಹಕರು ಯಾರಾಗಿದ್ರು ಕೇಳಿದ್ರೆ ಸುಮಿತ್ ಅಂತಿಲ್ ಮತ್ತು ಭಾಗ್ಯಶ್ರೀ ಜಾಧವ್. ಸುಮಿತ್ ಅಂತಿಲ್. ಸೊ ಸುಮಿತ್ ಅಂತಿಲ್ ಇದಾರಲ್ಲ, ಇವರು ಜಾವ್ಲಿನ್ ಥ್ರೋವನ್ನ ಕ್ರೀಡಾಪಟುವಾಗಿದ್ದಾರೆ. ಹಾಗೇನೆ ಭಾಗ್ಯಶ್ರೀ ಜಾಧವ್ ಇವರು ಶಾರ್ಟ್ ಪುಟ್ ತಾರೆ. ಸೊ ಇವರಿಬ್ಬರು ಉದ್ಘಾಟನಾ ಪಂದ್ಯದ ಫ್ಲಾಗ್ ಬೇರರ್ ಅಥವಾ ಧ್ವಜವಾಹಕರಾಗಿದ್ದರು. ಹಾಗಾದರೆ ಅಂತಿಮ ಸಮಾರಂಭ, ಉದ್ಘಾಟನಾ ಸಮಾರಂಭ ಇದು. ಸೊ ಅಂತಿಮ ಸಮಾರಂಭದ ಫ್ಲಾಗ್ ಬೇರರ್ ಯಾರಾಗಿದ್ರು, ಧ್ವಜವಾಹಕರು ಯಾರಾಗಿದ್ರು ಕೇಳಿದ್ರೆ ಪ್ರೀತಿಪಾಲ್ ಕೃನಾರ್ ಮತ್ತು ಹರ್ಮಿಂದರ್ ಸಿಂಗ್. ಪ್ರೀತಿಪಾಲ್ ಮತ್ತು ಹರ್ಮಿಂದರ್ ಸಿಂಗ್. ಈ ಅಂಶಗಳು ಕೂಡ ಗೊತ್ತಿರಲಿ. ಕೊನೆಯ ಪ್ರಶ್ನೆ ಈ ರೀತಿ ಇದೆ. 2024ರ ಪ್ಯಾರಿಸ್ ಪ್ಯಾರಾ ಒಲಿಂಪಿಕ್ನಲ್ಲಿ ಜಾವ್ಲಿನ್ ಎಸೆತ ವಿಭಾಗದಲ್ಲಿ ನವದೀಪ್ ಸಿಂಗ್ ಅವರು ಯಾವ ಪದಕ ಪಡೆದರು? ಚಿನ್ನದ ಪದಕ, ಬೆಳ್ಳಿ ಪದಕ, ಕಂಚಿನ ಪದಕ, ಯಾವುದೂ ಅಲ್ಲ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.